9 ಗಂಟೆಯ ಎಕ್ಸ್ಕ್ಲೂಸಿವ್ ನಲ್ಲಿ ಮೊದಲ ಸುದ್ದಿ, ಲೋಕಸಭೆ ಸಂಸತ್ ಅಧಿವೇಶನಕ್ಕೆ ಇವತ್ತು ಕೊನೆ ದಿನ. ಮಹತ್ವದ ಘೋಷಣೆಯನ್ನ ಮಾಡ್ತಾರಾ ಪ್ರಧಾನಿ ನರೇಂದ್ರ ಮೋದಿ? ರಾಮ ಮಂದಿರ ಉದ್ಘಾಟನೆಯ ನಿಮಿತ್ತ ವಂದನಾ ನಿರ್ಣಯ ಇದೆ. ಹಾಗಾಗಿ ಬಿಜೆಪಿ ಸದಸ್ಯರಿಗೆ ಕಡ್ಡಾಯವಾಗಿ ಹಾಜರಿರಬೇಕು ಅಂತ ವಿಪ್ ಜಾರಿಗೊಳಿಸಲಾಗಿದೆ. ರಾಮ ಮಂದಿರ ಸಾಕಾರದ ಕುರಿತು ಚರ್ಚೆ ಆಗತ್ತಾ ವಂದನಾ ನಿರ್ಣಯದಲ್ಲಿ? ಬಿಜೆಪಿ ಸದಸ್ಯರಿಗೆ ಈಗಾಗಲೇ ಕಡ್ಡಾಯವಾಗಿ ಹಾಜರಿರಲೇಬೇಕು ಅಂತ ವಿಪ್ ಅನ್ನ ಜಾರಿ ಮಾಡಲಾಗಿದೆ. ಸೊ ರಾಮ ಮಂದಿರ ಸಾಕಾರದ ಕುರಿತು ಚರ್ಚೆ ಆಗುತ್ತೆ ಅನ್ನುವಂತಹ ವಿಷಯ. ಇದರ ಜೊತೆ ಜೊತೆಗೆ ಈ ಅಧಿವೇಶನದಲ್ಲಿ ಪ್ರಧಾನಿ ಏನ್ ಮಾತನಾಡಿದ್ದಾರೆ, ಏನಾದ್ರೂ ಘೋಷಣೆಗಳನ್ನು ಕೂಡ ಮಾಡಬಹುದಾ ಅನ್ನುವಂತಹ ಪ್ರಶ್ನೆ ಕೂಡ ಇದೆ. ರಾಮ ಮಂದಿರ ನಿರ್ಮಾಣ ಕಾರ್ಯಕರ್ತರಿಗೆ ಸನ್ಮಾನ ಮಾಡುವ ಸಾಧ್ಯತೆಯೂ ಇದೆ. ಬಹಳಷ್ಟು ಚರ್ಚೆಗಳಾಗತ್ತೆ. ಇವತ್ತು ಏನಾಗ್ತಾ ಇದೆ, ಕೊನೆ ದಿನದ ಅಧಿವೇಶನ, ಈಗಾಗಲೇ ಸಂಸದರೆಲ್ಲರಿಗೂ ಕೂಡ ವಿಪ್ ಜಾರಿಗೊಳಿಸಿದ್ದಾರೆ. ಯಾಕಾಗಿ ಬಹಳ ಕುತೂಹಲವನ್ನ ಕೆರಳಿಸ್ತಾ ಇದೆ. ಮಹತ್ವದ ಬೆಳವಣಿಗೆಯಲ್ಲಿ ಲೋಕಸಭೆ ಮತ್ತು ರಾಜ್ಯಸಭೆಯ ಇವತ್ತಿನ ಕಲಾಪಕ್ಕೆ ಕಡ್ಡಾಯವಾಗಿ ಹಾಜರಿರಬೇಕು ಅಂತ ಉಭಯ ಸದನಗಳ ಸದಸ್ಯರಿಗೆ ವಿಪ್ ಜಾರಿಗೊಳಿಸಲಾಗಿದೆ. ನಿನ್ನೆನೆ ಮುಗಿಬೇಕಾಗಿತ್ತು ಬಜೆಟ್ ಅಧಿವೇಶನ, ಆದ್ರೆ ಒಂದು ದಿನ ಅದನ್ನ ವಿಸ್ತರಣೆ ಮಾಡಲಾಗಿದೆ. ಇದೀಗ ಕಲಾಪದ ಅಂತಿಮ ದಿನ, ಎಲ್ಲ ಸದಸ್ಯರಿಗೂ ಕಡ್ಡಾಯವಾಗಿ ಕಲಾಪದಲ್ಲಿ ಹಾಜರಿರಬೇಕು ಅಂತ ಹೇಳಲಾಗಿದೆ. ಬಹಳಷ್ಟು ಕುತೂಹಲಕ್ಕೆ ಕಾರಣವಾಗ್ತಾ ಇದೆ ಈ ಅಂಶ. ಸದನದಲ್ಲಿ ಏನ್ ಚರ್ಚೆ ಆಗಬಹುದು? ಹೀಗಾಗಿ ಎಲ್ಲರ ಚಿತ್ತ ಇವತ್ತಿನ ಸೆಷನ್ನತ್ತ ನೆಟ್ಟಿದೆ. ಸಂಪೂರ್ಣ ದಿನ ಸದನದಲ್ಲಿ ಎಲ್ಲರೂ ಕೂಡ ಇರಬೇಕು, ಬೆಳಿಗ್ಗೆಯಿಂದ ಸಂಜೆಯವರೆಗೂ, ಎಲ್ಲಿವರೆಗೂ ಸೆಷನ್ ಮುಗಿಯುತ್ತೋ ಅಲ್ಲಿಯವರೆಗೂ ಅಂತ. ಸೊ ಎರಡನೇ ಅವಧಿಯ ಕೊನೆಯ ಅಧಿವೇಶನ ಇದಾಗಿದೆ. ಪ್ರಧಾನಿ ನರೇಂದ್ರ ಮೋದಿ ಕೆಲ ಅಚ್ಚರಿಯ ಘೋಷಣೆಯನ್ನೇನಾದ್ರೂ ಮಾಡಬಹುದಾ ಅಂತಹ ಸಾಧ್ಯತೆಗಳು ಇದೆ ಅಂತ ಈಗಾಗಲೇ ರಾಜಕೀಯ ವಿಶ್ಲೇಷಕರೂ ಕೂಡ ವಿಶ್ಲೇಷಣೆಯನ್ನ ಮಾಡ್ತಾ ಇದ್ದಾರೆ.
ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಶಶಿಶೇಖರ್, ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಶಶಿಶೇಖರ್, ಇವತ್ತು 17ನೇ ಲೋಕಸಭೆಯ ಕೊನೆಯ ಅಧಿವೇಶನ ಆಗ್ತಾ ಇದೆ, ಸಾಕಷ್ಟು ಕುತೂಹಲ ಕಾರಣ ಆಗಿದೆ. ಇವತ್ತು ಮೋದಿ ಅವ್ರು ಏನಾದ್ರೂ ಸ್ಪೆಷಲ್ ಆಗಿ ಘೋಷಣೆ ಮಾಡ್ತಾರ ಅನ್ನುವಂತಹ ಕುತೂಹಲ ಇದೆ. ಯಾವೆಲ್ಲ ನಿರೀಕ್ಷೆಗಳಿದೆ ಇವತ್ತಿನ ಸೆಷನ್ ಬಗ್ಗೆ ಅಂತ?
ಪ್ರಗತಿ, ಬಜೆಟ್ ಅಧಿವೇಶನವನ್ನ ಒಂದು ದಿನ ವಿಸ್ತರಣೆ ಮಾಡಿದಾಗ ಒಂದಷ್ಟು ಕುತೂಹಲ ಇತ್ತು, ಏನ್ ವಿಷಯ ಇರಬಹುದು ಅಂತ. ಆದ್ರೆ ಸರ್ಕಾರವೇ ಹೇಳ್ತು ನಾವು ವೈಟ್ ಪೇಪರ್ ಅನ್ನ ತರ್ತೀವಿ ಅಂತ. ಆದ್ರೆ ವೈಟ್ ಪೇಪರ್ ಅನ್ನ ಶುಕ್ರವಾರವೇ ಟೇಬಲ್ ಮಾಡಲಾಗಿದೆ ಎರಡು ಸದನಗಳಲ್ಲಿ. ಶನಿವಾರ ಇವತ್ತು ಕಡೆ ದಿನ, ಒಂದು ದಿನ ವಿಸ್ತರಣೆ ಮಾಡಲಾಗಿದೆ. ಇವತ್ತೇನು ಅನ್ನುವ ಕುತೂಹಲ ಇತ್ತು, ಅದಕ್ಕೆ ಉತ್ತರ ರಾಮ ಮಂದಿರದ ಬಗ್ಗೆ ಇವತ್ತು ಲೋಕಸಭೆ ಮತ್ತು ರಾಜ್ಯಸಭೆ ಎರಡೂ ಸದನಗಳಲ್ಲಿ ಚರ್ಚೆ ಆಗುತ್ತೆ. ಜೊತೆಗೆ ರಾಮ ಮಂದಿರದ ಬಗ್ಗೆ ಲೋಕಸಭೆ ಮತ್ತು ರಾಜ್ಯಸಭೆ ಚರ್ಚೆ ಆದಂತಹ ಗಳಿಲ್ಲ. ಬಿಜೆಪಿಯ ಹೋರಾಟದ ಬಗ್ಗೆ, ಬಿಜೆಪಿಯ ಕೋಮುವಾದದ ಆರೋಪದ ಬಗ್ಗೆ.
ಎಸ್ ಶಶಿ, ತಮ್ಮ ಧ್ವನಿ ಸರಿಯಾಗಿ ರೀಚ್ ಆಗ್ತಾ ಇಲ್ಲ, ಮತ್ತೆ ನಿಮ್ಮನ್ನ ಮಾತನಾಡಿಸ್ತೀನಿ. ರಾಮ ಮಂದಿರ ಉದ್ಘಾಟನೆಯ ನಿಮಿತ್ತ ವಂದನಾ ನಿರ್ಣಯ. ಸೊ ಬಿಜೆಪಿ ಸಂಸದರಿಗೆಲ್ರಿಗೂ ಕೂಡ ಲೋಕಸಭೆ ಹಾಗೂ ರಾಜ್ಯಸಭೆಯ ಉಭಯ ಸದನಗಳ ಸದಸ್ಯರಿಗೆ ಈಗಾಗಲೇ ವಿಪ್ ಜಾರಿ ಮಾಡಲಾಗಿದೆ. ಇವತ್ತಿನ ಕೊನೆ ದಿನ, ಅಧಿವೇಶನದ ಕೊನೆ ದಿನ ಎಲ್ಲರೂ ಕೂಡ ಕಡ್ಡಾಯವಾಗಿ ಹಾಜರಿರಲೇಬೇಕು ಅಂತ ಬೆಳಿಗ್ಗೆಯಿಂದ ಸೆಷನ್ ಮುಗಿಯೋವರೆಗೂ ಕೂಡ ಎಲ್ಲರೂ ಕಡ್ಡಾಯವಾಗಿ ಹಾಜರಿರ್ಬೇಕು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.